ನಮ್ಮ ಮೈಸೂರು ಹಾಗೆ ಹೊರಟಿಗೆ ನಮ್ಮ ಮೈಸೂರು ಮತ್ತು ಕೊಡಗಿನ ಲೋಕಸಭಾ ಸದಸ್ಯರಾದಂಥ ಯದುವೀರ್ ಚಾಮರಾಜ ಕೃಷ್ಣರಾಜ ಚಾಮರಾಜ ಒಡೆಯ ದತ್ತ ಒಡೆಯರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಈ ಸಮಾರಂಭದ ಅಧ್ಯಕ್ಷರು ಆದಂಥ ಕೆ ದೀಪಕ್ ಅವರು, ಜಿಲ್ಲಾ ಸಂಘದ ಅಧ್ಯಕ್ಷರು, ಅವರು ಕೂಡ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಉಪಾಧ್ಯಕ್ಷರಂತ ರವಿ ಪಾಂಡಪುರ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ಶಾಸಕರಂತ GD Harish ಗೌಡರು ಉಪಸ್ಥಿತರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಸಾರಾ ಮಹೇಶ್ ಅವರು ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಕೋರ್ತೇನೆ. ಕೆ ಮಹಾದೇವ್ ಅವರು ಇದ್ದಾರೆ, ಮತ್ತೆ ಅಶ್ವಿನ್ ಅವರಿದ್ದಾರೆ, ಹಾಗೆ ವಿವೇಕ್ ಇದ್ದಾರೆ, ಸುರೇಶ್ ಬಾಬು ಅವರು ಇದ್ದಾರೆ, ನಮ್ಮ JDS ಪಕ್ಷದ ಶಾಸಕರು ಮತ್ತು ಇರೋದು ಶಾಸಕಾಂಗದ ನಾಯಕರು. ಹಾಗೆ ಬಂದಿರುವಂತ ಎಲ್ಲ JDS ಪಕ್ಷದ ಮಂಜೇಗೌಡರಿದ್ದಾರೆ, ಮತ್ತೆ ಅನ್ನೂರು ಮಂಜಣ್ಣ ಅವರಿದ್ದಾರೆ. ಹಾಗೆ ಎಲ್ಲ ಬಂದಿರುವಂತ JDS ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು, ಜನಪ್ರತಿನಿಧಿಗಳಿದ್ದಾರೆ. ಅವರೆಲ್ಲರಿಗೆ ಹಾಗಲ್ಲದೆ ನಮ್ಮ ಸಂಘದ ಪದಾಧಿಕಾರಿಗಳು ಮತ್ತೆ ಕಾರ್ಯಕರ್ತ ಸಮಿತಿ ಸದಸ್ಯರಿದ್ದಾರೆ. ಹಾಗೆಲ್ಲ ನನ್ನ ಸಮಿತರಿದ್ದಾರೆ, ಪತ್ರಿಕಾ ಸಮಿತರು, ಅವ್ರಿಗೂ ಕೂಡ ಸ್ವಾಗತ ಕೊಡ್ತೇನೆ. ಈಗ ಮೈಸೂರು ಜಿಲ್ಲಾ ಪರಿಷತ್ ಸಂಘದ ವತಿಯಿಂದ ನೂತನವಾಗಿ ಕೇಂದ್ರ ಸಚಿವರಾದ ನಂತರ ಮೈಸೂರಿನ ಜಿಲ್ಲಾ ಪರಿಷತ್ ಸಂಘಕ್ಕೆ ಆಗಮಿಸಿರುವಂತ ನಮ್ಮ ಕೇಂದ್ರ ಸಚಿವರು ಮತ್ತೆ ಮಾಜಿ ಮುಖ್ಯಮಂತ್ರಿಗಳಂತ ಕುಮಾರಸ್ವಾಮಿ ಅವರನ್ನ ಅಭಿನಂದಿಸಬೇಕು ಅಂತ ಹೇಳಿ ನಾವು ಸಮಿತಿಯಿಂದ ಕೇಳ್ತೇನೆ.
ಹಾಗೆ ನೂತನ ಸಂಸದರಂತ ಯದುವೀರ ಸರ್ ಅವರನ್ನು ಕೂಡ ಅಭಿನಂದಿಸಬೇಕು ಅಂತ ಹೇಳಿ ಕೋರ್ತಾ ಇದ್ದೇವೆ.
ಸ್ನೇಹಿತರೆ, ಕರ್ನಾಟಕದ ಪ್ರತಿಷ್ಠಿತ ಸಂಘಟನೆಗಳೊಂದಾದಂಥ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ ನೂತನ ಆಡಳಿತ ಮಂಡಳಿ ಅಸ್ತಿತ್ವಕ್ಕೆ ಬಂದ ಮೇಲೆ ಕೇಂದ್ರದ ಕೃಷಿ ಸಚಿವರು ಇವತ್ತು ಮೊದಲನೇ ಬಾರಿಗೆ ನಮ್ಮ ಸಂಘ ಭಾರಿ ಕೈಗಾರಿಕಾ ಸಚಿವರು ಇವತ್ತು ನಮ್ಮ ಬಂದಿದ್ದಾರೆ.
ಅವರ ಆಸೆಯನ್ನು ನಾವು ಹೇಳಿದ್ವಿ. ಹಾಗಾಗಿ ಪಾಪ ಆಸೆ ಇತ್ತು ಕುಮಾರ್. ಇವತ್ತು ಅವ್ರಿಗೆ ಸನ್ಮಾನ ಮಾಡ್ತಾ ಇರೋದಕ್ಕೆ ಒಂದು ಕಾರಣ ಇದೆ, ತುಂಬಾ ಪ್ರಮುಖವಾದ ಕಾರಣ. ಈ ಭಾಗದ ಒಬ್ಬ ಜನಪ್ರಿಯ ನಾಯಕರು.